Everyone, welcome back. ನೀವು ನೋಡ್ತಾ ಇದ್ದೀರಾ student solution YouTube channel. Board ಪರೀಕ್ಷೆ ರದ್ದು, ಹೊಸ ವೆಬ್ಸೈಟ್ ಬಂದಿದೆ, ಡೀಟೇಲ್ ಆಗಿ ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್‌ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್‌ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. 5, 8, 9 ಮತ್ತು 11ನೇ ತರಗತಿ ಬೋರ್ಡ್ ಪರೀಕ್ಷೆ ರದ್ದತಿ ಬಗ್ಗೆ ಮಾಹಿತಿ ಕೂಡ ಬಂದಿದೆ. ಕರ್ನಾಟಕ ಸರ್ಕಾರವು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆಯ ಮಾರ್ಗಸೂಚಿಯಂತೆ 5, 8, 9 ಮತ್ತು 11ನೇ ತರಗತಿ ಬೋರ್ಡ್ ಪರೀಕ್ಷೆ, ಕರ್ನಾಟಕ ಪಬ್ಲಿಕ್ ಪರೀಕ್ಷೆಯನ್ನ ರದ್ದುಗೊಳಿಸಲು, ಕ್ಯಾನ್ಸಲ್ ಮಾಡೋದಕ್ಕೆ ತೀರ್ಮಾನ ಕೂಡ ಮಾಡಿದೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ, RTE Act ಪ್ರಕಾರ ರದ್ದುಗೊಳಿಸ್ತಾ ಇದೀವಿ ಅಂತ ಹೇಳಿ ಮಾಹಿತಿ ಕೊಟ್ಟಿದ್ದಾರೆ. ಅಂದರೆ 5, 8, 9 ಮತ್ತು 11ನೇ ತರಗತಿ ಬೋರ್ಡ್ ಎಕ್ಸಾಮ್, ಬೋರ್ಡ್ ಪರೀಕ್ಷೆ ಕೂಡ ಇರೋದಿಲ್ಲ. ಪ್ರಮುಖ ಕಾರಣಗಳು ನೋಡೋದಾದ್ರೆ, RTE ಕಾಯ್ದೆ ಪ್ರಕಾರ ಪ್ರಾಥಮಿಕ ಹಂತದಲ್ಲಿ ನಿಮಗೆ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ನಿಮಗೆ ಬೋರ್ಡ್ ಪರೀಕ್ಷೆ ನಡೆಸೋ ಕಾರಣ ವಿದ್ಯಾರ್ಥಿಗಳಿಗೆ ಒತ್ತಡ ಆಗುತ್ತೆ. ಕಾಯ್ದೆ ಪ್ರಕಾರ ನಿರಂತರ ಸಮಗ್ರ ಮೌಲ್ಯಮಾಪನ ಪದ್ಧತಿಯನ್ನು ಅಳವಡಿಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವು ರದ್ದು ಮಾಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಮೇನ್ ಥಿಂಗ್ ಒತ್ತಡ, ಸ್ಟ್ರೆಸ್ ಆಗುತ್ತೆ. ಅದನ್ನ ಕಡಿಮೆ ಮಾಡೋಕ್ಕೋಸ್ಕರ ಮನಪೂರ್ವಕವಾಗಿ ಆನಂದಿಸದೆ ಒತ್ತಡ ಅನುಭವಿಸಬೇಕಾಗುತ್ತೆ, ವಿದ್ಯಾರ್ಥಿಗಳಿಗೆ ಒತ್ತಡ ಆಗುತ್ತೆ ಅಂತ ನಿಟ್ಟಿನಲ್ಲಿ ನಾವು ರದ್ದು ಮಾಡ್ತೇವೆ ಅಂತ ಘೋಷಣೆ ಕೂಡ ಮಾಡಿದ್ದಾರೆ. ಬೋರ್ಡ್ ಪರೀಕ್ಷೆ ಬದಲಾಗಿ ಶಾಲಾ ಮಟ್ಟದಲ್ಲಿ ನಾವು ನಿರಂತರವಾಗಿ ಮೌಲ್ಯಮಾಪನ ಮಾಡೋದು ಉತ್ತಮ ಅಂತ ಹೇಳಿ ತಜ್ಞರು ಕೂಡ ಸಲಹೆ ಕೊಟ್ಟಿದ್ರು. ಇದರ ನಿರ್ಧಾರ ಸರ್ಕಾರವು ಪಬ್ಲಿಕ್ ಪರೀಕ್ಷೆ ಕೂಡ ರದ್ದು ಮಾಡಿದ್ದಾರೆ. ಪಬ್ಲಿಕ್ ಪರೀಕ್ಷೆ ಅಂದ್ರೆ 10th 12th ಅಲ್ಲ, 5, 8, 9 ಮತ್ತು 11ನೇ ತರಗತಿ ಪರೀಕ್ಷೆ ರದ್ದು ಕೂಡ ಮಾಡಿದ್ದಾರೆ. ಪರಿಣಾಮಗಳು ಏನು ಅಂತ ಹೇಳಿದಾದ್ರೆ, ಕೆಲವು ಪಾಲಕರು, ಅದೇ ರೀತಿ ಪೋಷಕರು ನಿರ್ಧಾರವನ್ನು ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ಪ್ರಕಾರ 9 ಮತ್ತು 11ನೇ ತರಗತಿ ಪರೀಕ್ಷೆ ಇರೋದ್ರಿಂದ 10th 12ಗೆ ಸಹಾಯ ಆಗುತ್ತೆ ಅಂತ ಹೇಳಿ ಮಾಹಿತಿ ಕೊಟ್ಟಿದ್ದಾರೆ. ಹೌದು, 5, 8 ಎಲ್ಲ ಕಂಡಕ್ಟ್ ಮಾಡೋದು ಸ್ವಲ್ಪ ರಿಸ್ಕ್ ಆದ್ರೂ ಕೂಡ 9th 11th ಆದ್ರೂ ಕಂಡಕ್ಟ್ ಮಾಡಬೇಕಿತ್ತು. ಅದರಿಂದ ಅವರಿಗೆ ಮೈನ್ ಎಕ್ಸಾಮ್ಗೆ ಸಹಾಯ ಆಗುತ್ತೆ ಅಂತ ಹೇಳಿ ಪೋಷಕರು ಹೇಳ್ತಾ ಇದ್ದಾರೆ. ಬಟ್ ಸುಪ್ರೀಂ ಕೋರ್ಟ್ ತೀರ್ಮಾನ ತೀರ್ಮಾನ ಆಗಿರುತ್ತೆ. ನಂತರ ಪರೀಕ್ಷೆ ಇಲ್ಲದ ವಿದ್ಯಾರ್ಥಿಗಳು ಬೇಕ ಬಿಟ್ಟು ಓದ್ತಾರೆ, ಅದರ ಶಿಕ್ಷಣದ ಗುಣಮಟ್ಟ ಇರೋದಿಲ್ಲ ಅಂತೇಳಿ ಕೂಡ ಅವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. RTE ಕಾಯ್ದೆ ಪ್ರಕಾರ 5ನೇ ತರಗತಿಯಿಂದ 8ನೇ ತರಗತಿ ವಿದ್ಯಾರ್ಥಿಗಳನ್ನ ಫೇಲ್ ಮಾಡೋಂಗಿಲ್ಲ, ಪಾಸ್ ಅಥವಾ ಫೇಲ್ ಅಂತ ಹೇಳಿ ಘೋಷಣೆ ಕೂಡ ಮಾಡೋಂಗಿಲ್ಲ ಅಂತ ಹೇಳ್ತದೆ. ಸಾರ್ವಜನಿಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ, ಕೆಲವೊಬ್ರು ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ, ಕೆಲ ತಜ್ಞರು ಒಳ್ಳೇದು ಅಂತ ಹೇಳ್ತಾರೆ, ಇನ್ನು ಕೆಲವರು ಶಿಕ್ಷಣ ಗುಣಮಟ್ಟ ಕುಸಿತ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಸುಪ್ರೀಂ ಕೋರ್ಟ್ ಹೋಲ್ಡ್ ಮಾಡಿದೆ. ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ 5, 8, 9 ಮತ್ತು 11ನೇ ತರಗತಿ ಬೋರ್ಡ್ ಪರೀಕ್ಷೆಯನ್ನು ಕೂಡ ರದ್ದು ಮಾಡಿದ್ದಾರೆ.